ಕಂಡಕ್ಟರ್ ಮತ್ತು ಪ್ರಯಾಣಿಕರ ಮಧ್ಯೆ ಹೊಡೆದಾಟ ಆಗಿದೆ. ನೋಡಿ, ವಿಜಯಪುರದಲ್ಲಿ ಕಂಡಕ್ಟರ್ ಮತ್ತು ಪ್ರಯಾಣಿಕರ ಮಧ್ಯೆ ಆಗಿರುವಂಥ ಹೊಡೆದಾಟ ಇದು. ಲೇಡಿ ಕಂಡಕ್ಟರ್ಗೆ ಪ್ರಯಾಣಿಕನಿಂದ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡಲಾಗಿದೆ. ಇದೇ ಕೋಪಕ್ಕೆ ಪ್ರಯಾಣಿಕನಿಗೆ ಕಂಡಕ್ಟರ್ನಿಂದ ಬೂಟಿನಿಂದ ಥಳಿತ ಆಗಿದೆ. ವಿಜಯಪುರದ ಕೊಲ್ಹಾರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಆಗಿರುವಂಥ ಘಟನೆ ಇದು. ಚಿಲ್ಲರೆ ಹಣದ ವಿಷಯಕ್ಕೆ ಪ್ರಯಾಣಿಕನಿಂದ ಕಂಡಕ್ಟರ್ಗೆ ನಿಂದನೆ ಆಗತ್ತೆ. ಇದರಿಂದ ಕೋಪಗೊಂಡ ಲೇಡಿ ಕಂಡಕ್ಟರ್ನಿಂದ ಪ್ರಯಾಣಿಕನಿಗೆ ಬೂಟಿನಿಂದ ಥಳಿತ ಆಗಿರುವಂಥದ್ದು. ನೋಡಿ, ವಿಜಯಪುರದಲ್ಲಿ ಆಗಿರುವಂಥ ಘಟನೆ ಇದು. ನೋಡಿ, ಚಪ್ಪಲಿಯಿಂದ ಪ್ರಯಾಣಿಕನಿಗೆ ಯಾವ ರೀತಿಯಾಗಿ ಥಳಿತ ಆಗಿದೆ ಅಂಥೇಳಿ ಆತ ಬೈಕ್ ಸವಾರ. ಸೊ ಯಾವ ವಿಚಾರಕ್ಕಾಗಿ ಗಲಾಟೆ ಆಯಿತು, ಯಾಕೆ ಈ ರೀತಿಯಾಗಿ ರೋಷ ವೇಷ ಲೇಡಿಗೆ ಅನ್ನುವಂಥ ಮಾಹಿತಿ ಸಿಗಬೇಕು. ದೃಶ್ಯಾವಳಿಯಲ್ಲಿ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ಲೇಡಿ ಕಂಡಕ್ಟರ್ಗೆ ಪ್ರಯಾಣಿಕನಿಂದ ಅವಾಚ್ಯ ಶಬ್ದದಿಂದ ನಿಂದನೆ ಆಯಿತಂತೆ. ಸೊ ಹಾಗಾಗಿ ಈ ಲೇಡಿ ಕಂಡಕ್ಟರ್ ಚಪ್ಪಲಿಯಿಂದ ಪ್ರಯಾಣಿಕನಿಗೆ, ಅಂದರೆ ವಾಹನ ಸವಾರನಿಗೆ ಚಪ್ಪಲಿಯಿಂದ ಹೊಡೆದಿರುವಂಥ ಘಟನೆ ಇದು. ವಿಜಯಪುರದಲ್ಲಿ ಆಗಿರುವಂಥ ಘಟನೆ ಇದು. ಕಂಡಕ್ಟರ್ ಹಾಗೂ ಪ್ರಯಾಣಿಕರ ಮಧ್ಯೆ ಆಗಿರುವಂಥ ಹೊಡೆದಾಟ ಇದು. ಸೊ ಈ ಕೋಪದಿಂದಾಗಿ ಆ ಪ್ರಯಾಣಿಕನಿಗೆ ಈ ಕಂಡಕ್ಟರ್ನಿಂದ ಬೂಟಿನಿಂದ ಥಳಿತ ಆಗಿದೆ. ನೋಡಿ, ಅವರ ಕಾಲಲ್ಲಿರುವಂಥ ಬೂಟಿನಿಂದ ಪ್ರಯಾಣಿಕನಿಗೆ ಥಳಿಸಿರುವಂಥ ಘಟನೆ ಇದು ವಿಜಯಪುರದಲ್ಲಿ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.